ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ ನಿಮಗೆಲ್ಲ ನನ್ನ ಚಾನಲ್ಗೆ ಸ್ವಾಗತ. ಈ ವಿಡಿಯೋನಲ್ಲಿ ಆನ್ಲೈನ್ನಲ್ಲಿ ಬೆಸ್ಟ್ ಲ್ಯಾಪ್ಟಾಪ್ ಡೀಲ್ಸ್ ಯಾವ್ದ್ಯಾವ್ದಿದೆ ಅಂತ ನೋಡ್ತಾ ಹೋಗೋಣ. Under thirty thousand, fifty thousand, eighty thousand ಈ ರೇಂಜ್ನಲ್ಲಿ ಬಜೆಟ್ನಲ್ಲಿ. ಯಾಕಂದರೆ ನನಗೆ ಕಮೆಂಟ್ಸ್ ಬರ್ತಾ ಇತ್ತು, ಈ ಬಜೆಟ್ನಲ್ಲಿ ರೇಂಜ್ನಲ್ಲಿ ಯಾವ್ಯಾವ ಲ್ಯಾಪ್ಟಾಪ್ಸ್ ಇದೆ ಅಂತ ತಿಳಿಸ್ಕೊಡಿ ಅಂತ ಬೇರೆ ಬೇರೆ ಕಮೆಂಟ್ಸ್ ಬರ್ತಾ ಇತ್ತು. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ನನ್ನ ಲ್ಯಾಪ್ಟಾಪ್ ಸ್ಕ್ರೀನಲ್ಲಿ ನೋಡೋಣ. ಮೊದಲನೇದಾಗಿ ಸ್ನೇಹಿತರೆ, Lenovo IdeaPad S one forty five. Display size ಇದ್ರದ್ದು ಫಿಫ್ಟೀನ್ ಪಾಯಿಂಟ್ ಸಿಕ್ಸ್ ಇಂಚ್ ಇದೆ. Processor Ryzen three dual core three two double zero U ಇದೆ. ಅಂದರೆ ಇದು ವಿತ್ ಗ್ರಾಫಿಕ್ ಕಾರ್ಡ್ ಇರುವಂಥ ಪ್ರೊಸೆಸರ್ ಫ್ರೆಂಡ್ಸ್. ರೈಸನ್ ಇತ್ತೀಚೆಗೆ ಇಂಟೆಲ್ಗೆ ಕಾಂಪಿಟೇಷನ್ ಆಗಿ ಬರ್ತಾ ಇದೆ, ಚೆನ್ನಾಗಿದೆ ಅದರಲ್ಲಿ ಪ್ರೊಸೆಸರ್ಸ್ ಎಲ್ಲ. ಈ ರೈಸನ್ ತ್ರೀ ಸೀರೀಸ್ ಕೂಡ ತುಂಬ ಚೆನ್ನಾಗಿದೆ, ಆರಾಮಾಗಿ ನೀವು ಯೂಸ್ ಮಾಡ್ಬೋದು, ಸ್ಪೀಡ್ ಎಲ್ಲ ಚೆನ್ನಾಗಿರುತ್ತೆ ಇದರಲ್ಲಿ. ರ್ಯಾಮ್ ಬಂದು ಇದರಲ್ಲಿ ಏಯ್ಟ್ ಜಿ ಬಿ ಇದೆ ಸ್ನೇಹಿತರೆ. ಮಿನಿಮಮ್ ರೇಂಜಲ್ಲಿ ತೊಗೊಂಡ್ರು ಕೂಡ ನೀವು RAM four G B almost ನೋಡೋದಕ್ಕೆ ಸಿಗುತ್ತೆ ನಿಮಗೆ ಈ ತರ್ಟಿ ತೌಸಂಡ್ ಈ ರೇಂಜಲ್ಲೆಲ್ಲ. ಬಟ್ ಇದರಲ್ಲಿ ಏಯ್ಟ್ ಜಿ ಬಿ ಇರೋದಕ್ಕೋಸ್ಕರ ನಾನು ಇದನ್ನ ಇನ್ಕ್ಲೂಡ್ ಮಾಡಿದ್ದೀನಿ. ಆಮೇಲೆ ನೆಕ್ಸ್ಟ್ ನಿಮಗೆ storage two fifty six G B S S D ಇದೆ. ನೀವು normal hard disk one T B ತಗೊಳ್ಳೋದ್ರ ಬದಲು two fifty six G B S S D ಇದ್ರೆ ಸ್ನೇಹಿತರೆ, ನಾರ್ಮಲ್ ಹಾರ್ಡ್ ಡಿಸ್ಕ್ಗಿಂತ ಎಚ್ ಡಿ ಡಿಗಿಂತ ನಿಮಗೆ ಇದು ಫೈವ್ ಟೈಮ್ಸ್ ಸ್ಪೀಡ್ ಜಾಸ್ತಿ ಇರುತ್ತೆ. ಹಾಗಾಗಿ ಎಸ್ ಎಸ್ ಡಿಗೆ ಜಾಸ್ತಿ ಪ್ರಿಫರೆನ್ಸ್ನ ಕೊಡಿ. ಇದರಲ್ಲಿ ಎಸ್ ಎಸ್ ಡಿ ಇನ್ಕ್ಲೂಡ್ ಆಗಿರೋದ್ರಿಂದ ಬೆಸ್ಟ್. ನಿಮಗೆ ಜಾಸ್ತಿ ಜಿ ಬಿ ಬೇಕಂದರೆ ಸ್ಟೋರೇಜ್ಗೋಸ್ಕರ ಒಂದು ಎಕ್ಸ್ಟರ್ನಲ್ ಹಾರ್ಡ್ ಡಿಸ್ಕ್ ತೆಗೆದುಕೊಂಡು ಹಾಕ್ಕೊಳ್ಳಿ. ಸ್ಪೀಡ್ ಚೆನ್ನಾಗೂ ಇರುತ್ತೆ ಲ್ಯಾಪ್ಟಾಪ್ ನಿಮ್ಮದು, ಮತ್ತು ನಿಮ್ಮ ಸ್ಟೋರೇಜ್ ಕೂಡ ಒಂದು ಸೇಫ್ ಆಗಿ ಬೇರೆ ಎಸ್ ಎಸ್ ಡಿನಲ್ಲಿ ಉಳ್ಕೊಳ್ಳುತ್ತೆ. ಇದರಲ್ಲಿ ಓ ಎಸ್ ಬಂದು ಸ್ನೇಹಿತರೆ ವಿಂಡೋಸ್ ಟೆನ್ ಹೋಮ್ ಇದೆ. ಮತ್ತು ಇದ್ರ price twenty nine thousand nine ninety ಇದೆ. ಪ್ರೈಸ್ ಸ್ವಲ್ಪ ಆ ಕಡೆ ಈ ಕಡೆ ಫ್ಲಕ್ಚುಯೇಷನ್ ಆಗ್ಬೋದು, ಬಟ್ ಈ ರೇಂಜ್ನಲ್ಲಿ ಇದು best performance laptop friends. Next ನೋಡೋದಾದ್ರೆ ಸ್ನೇಹಿತರೆ, ಅವಿಟಾ ಪ್ಯೂರಾ. ಇದರಲ್ಲಿ Ryzen five quad core three five double zero U processor ಇದೆ. ಇದು ಪ್ರೊಸೆಸರ್ ಚೆನ್ನಾಗಿದೆ ಸ್ನೇಹಿತರೆ. ಇದನ್ನು ಕೂಡ ವಿತ್ ಇಂಟಿಗ್ರೇಟೆಡ್ ಗ್ರಾಫಿಕ್ ಕಾರ್ಡ್ ಇದೆ. ಇದರಲ್ಲಿ eight G B RAM, five twelve G B S S D ಇದೆ. ಇದು ಕೂಡ ಸ್ಪೀಡ್ ನಿಮಗೆ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿರುತ್ತೆ. ವಿಂಡೋಸ್ ಟೆನ್ ಹೋಮ್ ಇದೆ ಇದರಲ್ಲಿ. ಮತ್ತೆ ಸ್ನೇಹಿತರೆ, ನಿಮಗೆ ಇದು ಫೋರ್ಟೀನ್ ಇಂಚ್ ಲ್ಯಾಪ್ಟಾಪ್ ಆಗಿದೆ. ಫೋರ್ಟೀನ್ ಇಂಚ್ ನಿಮಗೆ ಕಂಫರ್ಟಬಲ್ ಅನ್ಸಿದ್ರೆ ಖಂಡಿತ ಇದಕ್ಕೆ ಹೋಗ್ಬೋದು ಈ ಪ್ರೈಸ್ ರೇಂಜಲ್ಲಿ. Especially twenty eight thousand nine ninety ಇದೆ ಸ್ನೇಹಿತರೆ. ಪ್ರೈಸ್ ಸ್ವಲ್ಪ ಫ್ಲಕ್ಚುಯೇಷನ್ ಆಗ್ಬೋದು ನಾನು ಮೊದಲೇ ಹೇಳ್ದಾಗೆ. ಆದರೆ ನಿಮಗೆ ಈ ಅವಿಟಾ ಪ್ಯೂರಾ ಇದು ನಾವು ಹೆಸರು ಕೇಳಿಲ್ಲ ಅಂತ ಅನ್ಕೋಬೇಡಿ, ಯಾಕಂದರೆ ಇದು ಹೊಸ ಬ್ರ್ಯಾಂಡ್ ಆಗಿದ್ರು ಕೂಡ ಇದರ ಸ್ಪೆಸಿಫಿಕೇಶನ್ಸು ಚೆನ್ನಾಗಿದೆ, ಪರ್ಫಾರ್ಮೆನ್ಸು ಚೆನ್ನಾಗಿದೆ ಸ್ನೇಹಿತರೆ. ಆಲ್ಮೋಸ್ಟು ನೀವು ಇದನ್ನ ಈ ಪ್ರೈಸ್ ರೇಂಜಲ್ಲಿ ಆರಾಮಾಗಿ ತಗೊಂಡು ಉಪಯೋಗಿಸ್ಬೋದು. ಇನ್ನು ಅದ್ರ ನೆಕ್ಸ್ಟ್ ಬರೋದಾದರೆ ಸ್ನೇಹಿತರೆ, ಮಾರ್ಕ್ಯೂ ಫ್ಲಿಪ್ಕಾರ್ಟ್ ಅವ್ರದ್ದೇ ಸ್ನೇಹಿತರೆ. ಇದು ಫ್ಲಿಪ್ ಫ್ಲಿಪ್ಕಾರ್ಟ್ ಅವ್ರ ಪರ್ಸ್ನಲ್ ಓನ್ ಬ್ರ್ಯಾಂಡ್ ಇದು. ಇದರಲ್ಲಿ ನಿಮಗೆ Core i five eight generation processor ಇದೆ ಸ್ನೇಹಿತರೆ. ಇದರಲ್ಲಿ ನಿಮಗೆ ಇದರಲ್ಲಿ ಇಂಟೆಲ್ ಪ್ರೊಸೆಸರ್ ಇರೋದ್ರಿಂದ ಅದೊಂದು ಬೆನಿಫಿಟ್ ಏನೇ. ಬಟ್ ಇಂಟೆಲ್ಗಿಂತ ರೈಸನ್ ಚೆನ್ನಾಗಿದೆ ಇವಾಗ. ಇಂಟೆಲ್ ಕೂಡ ಎರಡೂ ಬೆಸ್ಟ್ ಪರ್ಫಾರ್ಮೆನ್ಸಸ್ ಸ್ನೇಹಿತರೆ. I five eight generation ಇದೆ, eight G B RAM, two fifty six S S D ಇದೆ. ಇದರಲ್ಲಿ ಕೂಡ ವಿಂಡೋಸ್ ಟೆನ್ ಹೋಮ್ ಇದೆ.
ಪ್ಲಸ್ ನಿಮಗೆ ಇದು ತರ್ಟೀನ್ ಪಾಯಿಂಟ್ ತ್ರೀ ಇಂಚ್ ಇದೆ ಸ್ನೇಹಿತರೆ. ಈ ರೇಂಜ್ ಅಂದರೆ ನಿಮಗೆ ಸ್ಕ್ರೀನ್ ಸೈಜ್ನು ಕೂಡ ತುಂಬ ಮುಖ್ಯವಾಗಿ ಗಮನಿಸಬೇಕಾಗುತ್ತೆ ನೀವು ಒಂದು ಯಾವುದೇ ಲ್ಯಾಪ್ಟಾಪ್ ತೊಗೊಳ್ಬೇಕಂದ್ರೆ ಸ್ನೇಹಿತರೆ. ನನ್ಗೆ ಆಲ್ಮೋಸ್ಟ್ ಯೂಸ್ ಮಾಡುವಾಗೆಲ್ಲ ಫಿಫ್ಟೀನ್ ಪಾಯಿಂಟ್ ಸಿಕ್ಸೇನೆ ಕಂಫರ್ಟಬಲ್ ಅನಿಸುತ್ತೆ. ನಿಮ್ಗೆ ಸ್ವಲ್ಪ ಪ್ರೈಸ್ ಕಾಂಪ್ರಮೈಸ್ ಮಾಡ್ಕೊಳ್ತೀನಿ, ಕಡಿಮೆ ರೇಂಜಲ್ಲಿ ಹೈ ಪರ್ಫಾರ್ಮೆನ್ಸ್ ಇರಲಿ ಅಂದ್ಕೊಂಡ್ರೆ, ಇವಾಗ ಉದಾಹರಣೆಗೆ ನಾನು ನಿಮ್ಗೆ ಏನು ಹೇಳ್ತೀನಿ ಅಂದರೆ, ಇದೇ ಪ್ರೈಸ್ ರೇಂಜಲ್ಲಿ ನಿಮ್ಗೆ ನೀವು thirty four thousand thirty five thousand ರೇಂಜಲ್ಲಿ fifteen point six inches laptop ಕೂಡ ನಿಮಗೆ ಸಿಗುತ್ತೆ. ಆದರೆ ಏನಂದರೆ ಅದರಲ್ಲಿ ಈ ಫೀಚರ್ಸ್ ಇರಲ್ಲ. ಏಯ್ಟ್ ಜಿ ಬಿ ಬದಲು ಫೋರ್ ಜಿ ಬಿ ರ್ಯಾಮ್ ಇರುತ್ತೆ, ಅಥವಾ two fifty six S S D ಬದಲು normal hard disk five hundred G B ಇರುತ್ತೆ ನಿಮಗೆ. ಅಲ್ಲಿ ಸ್ಪೀಡ್ ಸ್ವಲ್ಪ ಡಿಫ್ರೆನ್ಸ್ ಆಗುತ್ತೆ. ಮತ್ತು core i five eight generation ಬದಲು ನಿಮಗೆ ಕೋರ್ I three ಬರುತ್ತೆ. ಈ ಥರ ಡಿಫ್ರೆನ್ಸ್ ಆಗುತ್ತೆ ನಿಮಗೆ. ಇದರಲ್ಲಿ ಪರ್ಫಾರ್ಮೆನ್ಸ್ ವೈಸು ತುಂಬಾ ಚೆನ್ನಾಗಿದೆ, ಬಟ್ ನಿಮಗೆ ಸ್ಕ್ರೀನ್ ಸೈಜಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ. ಆ ಥರ ನಿಮ್ಮ ಇಂಟೆನ್ಷನ್ ಇದ್ದರೆ ನೀವು ಖಂಡಿತ ಇದನ್ನು ತೊಗೋಬೋದು ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಲ್ಯಾಪ್ಟಾಪ್ ಸ್ನೇಹಿತರೆ, Lenovo Lenovo IdeaPad S one forty five. ಇದು ಕೂಡ core i five tenth generation ಸ್ನೇಹಿತರೆ. ಇದು forty two thousand nine ninety ರೇಂಜಲ್ಲಿದೆ. Ten generation plus eight G B RAM ಇದೆ ನಿಮಗೆ. One T B normal hard disk ಇದೆ ಸ್ನೇಹಿತರೆ. ಇದರಲ್ಲಿ ಒನ್ ಟಿ ಬಿ ನಿಮಗೆ ನಾರ್ಮಲ್ ಹಾರ್ಡ್ ಡಿಸ್ಕ್ ಅಂದರೆ ಸ್ಪೀಡ್ ವೈಸ್ ನಿಮಗೆ ಎಸ್ ಎಸ್ ಡಿ ಅಷ್ಟು ಸ್ಪೀಡ್ ಬರಲ್ಲ, ಬಟ್ ನಿಮಗೆ ಇದು ಸ್ಟೋರೇಜ್ ತುಂಬ ಜಾಸ್ತಿ ಬೇಕು ಅನ್ಸಿದ್ರೆ ಇದನ್ನ ಖಂಡಿತ ತೊಗೋಬೋದು ನೀವು. ವಿಂಡೋಸ್ ಟೆನ್ ಹೋಮ್ ಇದೆ ಇದರಲ್ಲಿ. ಮತ್ತು ನಿಮಗೆ ಇದು fifteen point six inch laptop ಇದೆ ಸ್ನೇಹಿತರೆ. ಫಿಫ್ಟೀನ್ ಪಾಯಿಂಟ್ ಸಿಕ್ಸ್ ಅಂದ ತಕ್ಷಣ ನೀವು ನಾನು ಮೊದಲೇ ಹೇಳ್ದಾಗೆ ಅದರಲ್ಲಿ ಕಡಿಮೆ ಇದೆ ಇಂಚಸ್, ಬಟ್ ಇದರಲ್ಲಿ ಅದ್ರಲ್ಲಿ ತರ್ಟೀನ್ ಪಾಯಿಂಟ್ ತ್ರೀ ಇದ್ರೂ ಸ್ಪೆಸಿಫಿಕೇಶನ್ಸ್ ಜಾಸ್ತಿ ಇದೆ, ಎಸ್ ಎಸ್ ಡಿ ಎಲ್ಲ ಇದೆ. ಇದು ಫಿಫ್ಟೀನ್ ಪಾಯಿಂಟ್ ಸಿಕ್ಸ್ ಇದೆ, price forty two thousand nine ninety ಇದೆ. ನಿಮ್ಮ ಎಕ್ಸ್ಪೆಕ್ಟೇಷನ್ ಇದೆ, ಅದನ್ನು ನೋಡಿಕೊಂಡು ಇದನ್ನು ತಗೊಳ್ಳಿ ಸ್ನೇಹಿತರೆ. ನೆಕ್ಸ್ಟ್ ನೋಡೋದಾದರೆ ನಾವು ಏಸರ್ ಏಸರ್ ಆಸ್ಪೈರ್ ಸೆವೆನ್ ಸ್ನೇಹಿತರೆ. ಇದು core i five nine generation ಇದೆ ಇದರಲ್ಲಿ. Plus eight G B RAM, five twelve G B S S D with Windows ten Home ಇದೆ ಇದರಲ್ಲಿ. Four G B graphic card ಕೂಡ ಇದೆ ಸ್ನೇಹಿತರೆ. ಗ್ರಾಫಿಕ್ ಕಾರ್ಡ್ ನಿಮ್ಗೆ ಯಾವಾಗ ಯೂಸ್ ಆಗುತ್ತೆ ಅಂದರೆ ಯಾವುದೇ ಫೈಲ್ ಟ್ರಾನ್ಸ್ಫರ್ಸ್ ಅಥವಾ ಯಾವುದೋ ಗೇಮಿಂಗ್, ನೀವೇನಾದ್ರು ಗೇಮಿಂಗ್ ತುಂಬ ಇಷ್ಟಪಡೋರಾದರೆ ಖಂಡಿತ ಇದನ್ನು ತೊಗೋಬೋದು ಸ್ನೇಹಿತರೆ. Nvidia GeForce G T X one six five zero ಇದೆ, ಅದು ಸಿಕ್ಸ್ಟಿ ಹರ್ಟ್ಸಲ್ಲಿದೆ. ಖಂಡಿತ ಇದು ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಡುತ್ತೆ. ನೀವು ವಿಡಿಯೋ ಎಡಿಟಿಂಗ್ ಅಥವಾ ಬೇರೆ ಏನಾದ್ರು ಫೋಟೋಶಾಪ್, ಬೇರೆ ಏನಾದ್ರು ಹೈ ಎಂಡ್ ಸಾಫ್ಟ್ವೇರ್ಸ್ನ ಯೂಸ್ ಮಾಡ್ತೀನಿ ಅಂದರೂ ಕೂಡ ಇದನ್ನು ಆರಾಮಾಗಿ ತೊಗೋಬೋದು ಸ್ನೇಹಿತರೆ. ಈ ಪ್ರೈಸ್ ರೇಂಜಲ್ಲಿ ತುಂಬ ಬೆಸ್ಟ್ ಪರ್ಫಾರ್ಮೆನ್ಸ್ ಇರುತ್ತೆ ಇದು. ಗೇಮಿಂಗ್ ಅಂತಲೇ ಅಲ್ಲ, ನೀವು ಏನೇ ಮಲ್ಟಿ ಟಾಸ್ಕಿಂಗ್ ಮಾಡಿದ್ರು ಕೂಡ ಚೆನ್ನಾಗಿ ಇದು ತುಂಬ ಸ್ಪೀಡಲ್ಲಿ ವರ್ಕ್ ಆಗುತ್ತೆ ಅಂತ ನಾನು ನಿಮ್ಗೆ ಹೇಳ್ಬೋದು. ಅದ್ರ ನೆಕ್ಸ್ಟ್ ನೋಡೋದಾದ್ರೆ ಸ್ನೇಹಿತರೆ, ಎಚ್ ಪಿ ಪೆವಿಲಿಯನ್. ನಾನೀಗ ಆಲ್ಮೋಸ್ಟ್ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಆದರೆ ನಂದು ಸ್ಪೆಸಿಫಿಕೇಶನ್ಸ್ ಜಾಸ್ತಿ ಇದೆ ಸ್ವಲ್ಪ, ಸೆವೆಂಟಿ ಏಯ್ಟ್ ತೌಸಂಡ್ ಸಮಥಿಂಗಲ್ಲಿ ತೊಗೊಂಡಿದ್ದೆ ನಾನು. ಇದರಲ್ಲಿ ನಿಮಗೆ ಏಯ್ಟ್ ಜಿ ಬಿ ರ್ಯಾಮೇ ಸೇಮ್ ಇದೆ, ಬಟ್ ಎಸ್ ಎಸ್ ಡಿ ಇದೆ ನಂದರಲ್ಲಿ. ಪ್ಲಸ್ ನಂದು I five nine generation ಇದೆ ಸ್ನೇಹಿತರೆ, ಇದು ನಾನು ಯೂಸ್ ಮಾಡ್ತಾ ಇರೋದು. ಇದರಲ್ಲಿ ನಿಮಗೆ H P Pavilion Gaming Ryzen five quad core three double five zero H ಇದೆ ಪ್ರೊಸೆಸರ್. ಇದು ಕೂಡ ಬೆಸ್ಟ್ ಚೆನ್ನಾಗಿರೋ ಪ್ರೊ ಪ್ರೊಸೆಸರೇ. ರೈಸನ್ ಫೈವ್ ಸೀರೀಸ್ ಕೂಡ ಒಳ್ಳೆ ಪ್ರೊಸೆಸರ್ಸ್ ಸ್ನೇಹಿತರೆ. ಏಯ್ಟ್ ಜಿ ಬಿ ರ್ಯಾಮ್ ಇದೆ, one T B normal hard disk ಇದೆ ಇದರಲ್ಲಿ. ನಾರ್ಮಲ್ ಹಾರ್ಡ್ ಡಿಸ್ಕ್ ಮತ್ತು ಇನ್ನೊಂದ್ಸರಿ ನೀವು ಅದನ್ನು ನೋಡ್ಕೊಳ್ಳಿ ನಿಮ್ಮ ಪ್ರೈಸ್ ರೇಂಜಲ್ಲಿ. ಮತ್ತು ವಿಂಡೋಸ್ ಟೆನ್ ಹೋಮ್ ಇದೆ, four G B graphic card ಮತ್ತು ಅದೇ ಅದೇ Nvidia GeForce G T X one six five zero graphic card ಇದೆ ಇದರಲ್ಲೂ ಕೂಡ ಸ್ನೇಹಿತರೆ. ಇದು ಫಿಫ್ಟೀನ್ ಪಾಯಿಂಟ್ ಸಿಕ್ಸ್ ಇಂಚೇ ಇದೆ, ಹಾಗಾಗಿ ನೀವು ಇದಕ್ಕೆ ಪ್ರಿಫರ್ ಮಾಡ್ಬೋದು. ನಾನು ನಿಮ್ಗೆ ಒಂದು ವಿಷಯ ಹೇಳೋದಾದರೆ ಸ್ನೇಹಿತರೆ, ನೀವು ಇದನ್ನು ತಗೊಂಡು ನೆಕ್ಸ್ಟ್ ಏನಾದರೂ ಒಂದು ಸ್ವಲ್ಪ ದಿವಸ ಯೂಸ್ ಮಾಡಿ ಆಮೇಲೆ ಎಸ್ ಎಸ್ ಡಿನ ನಾವು ಆ್ಯಡ್ ಮಾಡಿಸ್ಕೊಳ್ತೀವಿ ಅಂದರೆ ಹಾಗೂ ಮಾಡ್ಬೋದು. ಅದ್ರ ಬದಲು ನಾನು ನಿಮಗೆ ಇದೇ price range fifty four point nine ninety ಈ ರೇಂಜ್ನಲ್ಲಿ ಇದನ್ನು ನೀವು ಯಾವುದು ಏಸರ್ ಆಸ್ಪರ್ ಸೆವೆನ್ ಇದೆಯಲ್ಲ ಇದನ್ನು ಪ್ರಿಫರ್ ಮಾಡ್ಬೋದು ಸ್ನೇಹಿತರೆ. ಯಾಕೆ ನಿಮ್ಗೆ ಹೇಳ್ತೀನಿ ಅಂದರೆ ಇದರಲ್ಲಿ eight G B with five twelve S S D ಇದೆ. ಅಲ್ಟಿಮೇಟಾಗಿ ನಿಮಗೆ ಎಸ್ ಎಸ್ ಡಿನೇ ಸ್ಪೀಡ್ಗೆ ತುಂಬಾ ಹೆಲ್ಪ್ ಮಾಡೋದು ಸ್ನೇಹಿತರೆ. ಹಾಗಾಗಿ ನೀವು ಎಸ್ ಎಸ್ ಡಿ ಇರುವಂಥದ್ದಕ್ಕೆ ಪ್ರಿಫರೆನ್ಸ್ನ ಕೊಡಿ. ನಿಮ್ಗೆ ಏನಾದರೂ ಫೈವ್ ಟ್ವೆಲ್ ಜಿ ಬಿ ಸಾಕಾಗಲ್ಲ ಇದು ಹಾರ್ಡ್ ಡಿಸ್ಕ್ ಅಂತ ಅನ್ಸಿದ್ರೆ ಮಾತ್ರ ಒನ್ ಟಿ ಬಿ ಇರುವಂಥ ನಾರ್ಮಲ್ ಹಾರ್ಡ್ ಡಿಸ್ಕ್ಗೆ ಸೇಮ್ ಪ್ರೈಸ್ ರೇಂಜಲ್ಲಿ ನೀವು ಹೋಗ್ಬೋದು. ಅದರ ನೆಕ್ಸ್ಟ್ ಸ್ನೇಹಿತರೆ ಡೆಲ್ ಡೆಲ್ಲಲ್ಲಿ ನಿಮಗೆ G five fifteen S E, ಇದರಲ್ಲಿ Ryzen five hexa core four six double zero H processor ಇದೆ. ನೆಕ್ಸ್ಟ್ ನಿಮಗೆ eight G B five twelve G B eight G B RAM ಬರುತ್ತೆ, five twelve G B S S D ಇದೆ ಸ್ನೇಹಿತರೆ. ಇದರಲ್ಲಿ Windows ten home six G B graphic card ಇದೆ. ಇದು ಅಲ್ಟಿಮೇಟ್ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ನೀವು ಯಾವುದೇ ಮಲ್ಟಿ ಟಾಸ್ಕಿಂಗ್, ಗೇಮಿಂಗ್ ಮತ್ತು ನಿಮ್ಮ ಬೇರೆ ಯಾವುದೇ ನೀಡ್ಸ್ ಎಕ್ಸ್ಪೆಕ್ಟೇಷನ್ಸ್ ಇದೆ ಅದನ್ನೆಲ್ಲ ನೀವು ಇದ್ರ ಈ ಲ್ಯಾಪ್ಟಾಪಲ್ಲಿ ಫುಲ್ಫಿಲ್ ಮಾಡ್ಬೋದು. ಹಾಗಾದರೆ ಆ ಫಿಫ್ಟಿ ಫೋರ್ ರೇಂಜ್ಗೂ ಇದಕ್ಕೂ ಏನು ಡಿಫ್ರೆನ್ಸು ಅನ್ನೋದಾದರೆ ನಿಮಗೆ ಸ್ನೇಹಿತರೆ, ಇಲ್ಲಿ ನಿಮಗೆ Ryzen five hexa core four six double zero H processor ಕೂಡ ಇದು ತುಂಬಾ ಪವರ್ಫುಲ್ ಪ್ರೊಸೆಸರ್ ಇದೆ. ನೆಕ್ಸ್ಟು ಎಸ್ ಎಸ್ ಡಿ ಮತ್ತು six G B graphic card ಇರೋದ್ರಿಂದ ನಿಮಗೆ ಎನಿ ಯಾವುದೇ ಹೆವಿ ವರ್ಕ್ಸ್ ಕೂಡ ಇದರಲ್ಲಿ ತುಂಬಾ ಸ್ಮೂತಾಗಿ ವರ್ಕ್ ಆಗುತ್ತೆ ಸ್ನೇಹಿತರೆ. ಮತ್ತು ಇದು ಫಿಫ್ಟೀನ್ ಪಾಯಿಂಟ್ ಸಿಕ್ಸ್ ಇಂಚೇನೇ ಇದೆ. ಇದನ್ನು ನೀವು ಈ ಬಜೆಟ್ ರೇಂಜ್ ಇದ್ರೆ ನಿಮ್ಮದು ಖಂಡಿತ ಪ್ರಿಫರ್ ಮಾಡ್ಬೋದು. ಅದ್ರ ನೆಕ್ಸ್ಟ್ ಸ್ನೇಹಿತರೆ ಲೆನೋವೋ ಐಡಿಯಾ ಪ್ಯಾಡ್ ಗೇಮಿಂಗ್, ಇದು ಗೇಮಿಂಗ್ ಲ್ಯಾಪ್ಟಾಪೇನೆ ನೋಡಿ. Three I core I seven ಇದೆ ಸ್ನೇಹಿತರೆ. ಇದು core i seven tenth generation processor ಇದೆ. ಅಂದರೆ ನೀವು ಅಲ್ಟಿಮೇಟ್ ಸ್ನೇಹಿತರೆ. ಇದರಲ್ಲಿ ಈ ಪ್ರೈಸ್ ರೇಂಜಲ್ಲಿ ನೀವು ಸೆವೆಂಟಿ ಏಯ್ಟ್ ಈ ರೇಂಜೆಲ್ಲ ಹೋಗ್ತೀನಿ ಅನ್ನಂಗಿದ್ರೆ ಇದನ್ನೇ ಖಂಡಿತ ತಗೋಬೋದು. ಯಾಕಂದರೆ eight G B RAM, one T B hard disk ಕೂಡ ಇದೆ ಇದರಲ್ಲಿ. Next two fifty six G B S S ಡಿನೂ ಇದೆ. ಇದರಲ್ಲಿ ಏನಾಗುತ್ತೆ ಅಂದರೆ ಸ್ನೇಹಿತರೆ, ಒನ್ ಟಿ ಬಿ ನಿಮಗೆ ಸ್ಟೋರೇಜ್ ಥರ ಕೆಲಸ ಮಾಡುತ್ತೆ. Two fifty six G B ಏನಿದೆ ಇದರಲ್ಲಿ ನಿಮಗೆ ಓ ಎಸ್ನ ಇನ್ಸ್ಟಾಲ್ ಮಾಡಿರ್ತಾರೆ. ಅಂದರೆ ಸ್ಪೀಡು ಆಗುತ್ತೆ ನಿಮಗೆ, ನೆಕ್ಸ್ಟ್ ಸ್ಟೋರೇಜ್ಗೂ ಕೂಡ ಅದರಲ್ಲೇ ಸಿಗುತ್ತೆ. ಮತ್ತು ವಿಂಡೋಸ್ ಟೆನ್ ಹೋಮ್ ಇದೆ, ಫೋರ್ ಜಿ ಬಿ ಗ್ರಾಫಿಕ್ card ಇದೆ, N D Nvidia GeForce G T X one six five zero. ಈ one six five zero almost best ಸ್ನೇಹಿತರೆ. ಒನ್ ಜೀರೋ ಫೈವ್ ಜೀರೋ ಬರ್ತಾ ಇತ್ತು, ಇವಾಗ ಒನ್ ಸಿಕ್ಸ್ ಫೈವ್ ಜೀರೋ ಇದೆ. ಈಗ ಇನ್ನೂ ಅಡ್ವಾನ್ಸ್ಡ್ ಇದೆ, ಟೂ ಜೀರೋ ಫೈವ್ ಜೀರೋ ಇದೆ. But one six five zero ಕೂಡ ಬೆಸ್ಟ್ ಪರ್ಫಾರ್ಮೆನ್ಸ್ನ ನಿಮಗೆ ಕೊಡುತ್ತೆ. ನೆಕ್ಸ್ಟ್ ಇದನ್ನು ಕೂಡ fifteen point six inch display ಇದೆ. ನಿಮ್ಮ ಬಜೆಟ್ ಏಯ್ಟಿ ತೌಸಂಡ್ವರೆಗೂ ಇದ್ದರೆ ಖಂಡಿತ ಇದಕ್ಕೆ ಹೋಗಿ ಅಂತ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ ಸ್ನೇಹಿತರೆ. ಯಾಕಂದರೆ ಇದೊಂದು ಬೆಸ್ಟ್ ಪರ್ಫಾರ್ಮೆನ್ಸ್ ಲ್ಯಾಪ್ಟಾಪ್ ಆಗಿದೆ. ಅದರ ನೆಕ್ಸ್ಟ್ ನಿಮಗೆ ಸ್ನೇಹಿತರೆ M I S M I S ನೀವೇನಾದ್ರೂ ಗೇಮಿಂಗ್ ಡೆಸ್ಕ್ಟಾಪ್ಸ್ನ ಯೂಸ್ ಮಾಡಿದರೆ, ನಿಮ್ಗೇನಾದರೂ ಅದ್ರ ಕಾಂಪೊನೆಂಟ್ಸ್ ಬಗ್ಗೆ ಇದಕ್ಕೆ ಮುಂಚೆ ಕೇಳಿದರೆ ಖಂಡಿತ ಎಮ್ ಐ ಎಸ್ ಕೇಳಿರ್ತೀರಾ. ಇವರು ರ್ಯಾಮ್, ಮದರ್ ಬೋರ್ಡ್ಸ್ ಇದನ್ನೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಇದು ಸ್ನೇಹಿತರೆ. ಇವ್ರದ್ದು ಕೂಡ ಬೆಸ್ಟ್ ಒಳ್ಳೊಳ್ಳೆ ಪ್ರಾಡಕ್ಟ್ಸ್ ಬರುತ್ತೆ. ನಾನು ಇದನ್ನು ಯೂಸ್ ಮಾಡಿದ್ದೀನಿ. M I S G F seven five thin ಇದು Core i seven nine generation processor, sixteen G B RAM ಇದೆ ಇದರಲ್ಲಿ. ಇದು ನಿಮಗೆ ಬೆನಿಫಿಟ್. ಮತ್ತು one T B hard disk, two fifty six G B S S D ಕೂಡ ಇದೆ ಇದರಲ್ಲೂ. Windows ten Home, four G B graphic Nvidia ಇದೆ ಇದರಲ್ಲೂ. G T X one six five zero T I ಇದೆ. G F seven five thin ಮತ್ತು ಸೆವೆಂಟೀನ್ ಪಾಯಿಂಟ್ ತ್ರೀ ಇಂಚ್ ಇದು ಡಿಸ್ಪ್ಲೇ ಸೈಜ್ ಇದೆ ಸ್ನೇಹಿತರೆ. ಡಿಸ್ಪ್ಲೇ ಸೈಜ್ ದೊಡ್ಡದು ನಿಮಗೆ ಓಕೆ ಅಂದರೆ ದೊಡ್ಡದಿದ್ದಷ್ಟು ವಿಸಿಬಿಲಿಟಿ ಚೆನ್ನಾಗಿರುತ್ತೆ. ಬಟ್ ನಿಮಗೆ ಅದು ಕ್ಯಾರಿ ಮಾಡೋದು ಆ ಥರ ಎಲ್ಲ ನೀವು ನೋಡಿಕೊಂಡು ಇದಕ್ಕೆ ಹೋಗ್ಬೋದು. ಬಟ್ ಸೆವೆಂಟಿ ಫೈವ್ ನೈನ್ ನೈಂಟಿಲಿ ನಿಮಗೆ ಸಿಕ್ಸ್ಟೀನ್ ಜಿ ಬಿ ರ್ಯಾಮ್ ಇದೆ, plus i seven nine generation ಇದೆ. ಇದು ಆರಾಮಾಗಿ ತೊಗೋಬೋದು ಸ್ನೇಹಿತರೆ. ಇದು ಬೆಸ್ಟ್ ಪರ್ಫಾರ್ಮೆನ್ಸ್ ಇರುತ್ತೆ ನಿಮಗೆ, ನಿಮ್ಮ ಎಲ್ಲ ಮಲ್ಟಿ ಟಾಸ್ಕಿಂಗ್ಗೆ ಯೂಸ್ ಆಗುತ್ತೆ. ಅದರ ನೆಕ್ಸ್ಟ್ ಸ್ನೇಹಿತರೆ ನಿಮಗೆ ಆಸಸ್ ಗೇಮಿಂಗ್ ಲ್ಯಾಪ್ಟಾಪ್. ಇದೆಲ್ಲ ಗೇಮಿಂಗ್ ಸೀರೀಸ್ ಆಗಿರೋದ್ರಿಂದ ಸ್ವಲ್ಪ ಎಕ್ಸ್ಪೆನ್ಸಿವ್ ರೇಂಜಲ್ಲಿ ಇರುತ್ತೆ ನೋಡಿ. ಇದಕ್ಕೆ ಡಿಫ್ರೆನ್ಸ್ ಏನು ಅಂತ ನೋಡ್ತಾ ಹೋಗಿ ಸ್ನೇಹಿತರೆ, ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಆಸಸ್ ಗೇಮಿಂಗ್ ಲ್ಯಾಪ್ಟಾಪ್ ಇದು ರೋಗ್ ಆರ್ ಒ ಜಿ ಸೀರೀಸ್ ಸ್ನೇಹಿತರೆ. ನಿಮಗೆ G one five i seven one zero seven five zero H ಅಂದರೆ ಟೆಂತ್ ಜನ್ರೇಷನ್ ಸ್ನೇಹಿತರೆ. ಇದು i seven tenth generation processor ಇದೆ. ಇದರಲ್ಲಿ ಕೂಡ eight G B RAM, one T B S S D ಇದೆ ಇದರಲ್ಲಿ. ಎಸ್ ಎಸ್ ಡಿನೇ ಒನ್ ಟಿ ಬಿ ಇದೆ ಸ್ನೇಹಿತರೆ ಇದರಲ್ಲಿ. ಆರಾಮಾಗಿ ನೀವು ಇದನ್ನು ತೊಗೊಂಡು ನೀವು ಇದು ಸ್ಟೋರೇಜ್ ಪ್ಲಸ್ ನಿಮಗೆ ನಿಮ್ಮ ಸ್ಪೀಡ್ ಎಲ್ಲದಕ್ಕೂ ಪರ್ಫಾರ್ಮೆನ್ಸ್ಗೆ ಇದು ಯೂಸ್ ಆಗುತ್ತೆ. Fifteen point six full S H D display ಇದೆ ಇದು. ಅದರ ನೆಕ್ಸ್ಟ್ ನಿಮಗೆ ಸ್ನೇಹಿತರೆ ಎಲೆಕ್ಟ್ರೋಪಂಕ್ ಇದರಲ್ಲಿ ಬೇರೆ ಬೇರೆ ಫೀಚರ್ಸ್ ಕೂಡ ಇರುತ್ತೆ. ನೈಂಟಿ ಸೆವೆನ್ ಒನ್ ಲ್ಯಾಕ್ ಹತ್ತತ್ರ ಇದೆ. ನೀವು ಒಂದು ಮ್ಯಾಕ್ ಬುಕ್ ತೊಗೋಬೋದು ಆ ರೇಂಜ್ಗೆ ಇದ್ದಿರೋದ್ರಿಂದ ಖಂಡಿತ ಇದು ವರ್ತ್ ಸ್ನೇಹಿತರೆ. ಹೇಗೆ ಅಂದರೆ ನಿಮ್ಮ ಬಜೆಟ್ ಇದ್ರಂತೂ ಇದು ವರ್ತೇನೆ. ಯಾಕಂದರೆ ಇದರಲ್ಲಿ ಫೀಚರ್ಸ್ ಕೂಡ ಹಾಗೆ ಇರುತ್ತೆ, ನಿಮಗೆ ಇದರ ಸ್ಮೂತ್ ಯೂಸೇಜ್ ಆಗುತ್ತೆ ಸ್ನೇಹಿತರೆ. ಇದು ಸ್ಪೀಡ್ ಇರುತ್ತೆ ತುಂಬಾ, ನೀವು ಮಲ್ಟಿ ಟಾಸ್ಕಿಂಗ್ ಆರಾಮಾಗಿ ಇದರಲ್ಲಿ ಮಾಡ್ಬೋದು. ಈ ಲ್ಯಾಪ್ಟಾಪ್ಗಳ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ವಿಡಿಯೋಗಳ ಜೊತೆ ನಿಮಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಜೈ ಹಿಂದ್, ವಂದೇ ಮಾತರಂ.